CM dinner politics ಬೆನ್ನಲ್ಲೇ ಡಿಕೆ ಶಿವಕುಮಾರ್ಗೆ ಟೆನ್ಷನ್ ಆಗಿದೆ. ಹೈಕಮಾಂಡ್ ನಾಯಕರ ಭೇಟಿ ಬೆನ್ನಲ್ಲೇ ಇವತ್ತು ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಇವತ್ತು ತಮಿಳುನಾಡಿನ ಎರಡು ಐತಿಹಾಸಿಕ ದೇವಾಲಯಗಳಿಗೆ ಭೇಟಿಯನ್ನ ಕೊಡೋ ಮುಖಾಂತರ ವಿಶೇಷ ಪೂಜೆಯನ್ನ ಮಾಡಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದಕ್ಕೆ ಡಿಕೆ ಶಿವಕುಮಾರ್ ಇವತ್ತು ಟೈಮ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಕುಂಭಕೋಣಂನಲ್ಲಿರುವಂತ ಪ್ರತ್ಯಂಗಿರ ದೇವಾಲಯಕ್ಕೆ ಭೇಟಿ ಕೊಡ್ತಾರೆ. ದೇವಾಲಯದಲ್ಲಿ ಪ್ರತ್ಯಂಗಿರ ಹೋಮವನ್ನ ಮಾಡಿಸ್ತಾರೆ. ಡಿಕೆಶಿ ಕುಂಭಕೋಣಂ ಬಳಿಕ ಕಾಂಚೀಪುರಂನಲ್ಲಿರುವಂತಹ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಎರಡೂ ದೇವಸ್ಥಾನಕ್ಕೆ ಇದೆ ಮೊದಲೇ ಬಾರಿ ಅಲ್ಲ ಡಿಕೆ ಶಿವಕುಮಾರ್ ಭೇಟಿ ಕೊಡ್ತಿರೋದು. ಈ ಹಿಂದೆನೂ ಸಾಕಷ್ಟು ಬಾರಿ ಭೇಟಿಯನ್ನ ಕೊಟ್ಟಿದ್ರು. ತಮಗೆ ಕಷ್ಟ ಅಂತ ಬಂದಾಗ ಅಥವಾ ಇಷ್ಟಾರ್ಥ ಸಿದ್ಧಿಗೋಸ್ಕರ, ಅದರಲ್ಲೂ ಪ್ರಮುಖವಾಗಿ ವಿದೇಶ ಪ್ರವಾಸ ಮುಗಿಸ್ಕೊಂಡು ಬರ್ತಾ ಇದ್ದಂಗೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ದಿಢೀರಂತ ಒಂದಿಷ್ಟು ಡಿನ್ನರ್ ಪಾಲಿಟಿಕ್ಸ್ ಬೆಳವಣಿಗೆಗಳು ಏನ್ ನಡೀತಾ ಇದೆ, ಅದಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ತಮ್ಮದೇ ರೀತಿಯಲ್ಲಿ ಹೈಕಮಾಂಡ್ ನಾಯಕರಿಗೆ ವಿವರಣೆಯನ್ನ ಕೊಟ್ಟು ಇದೀಗ ಒಂದು ರೀತಿ ಸೈಲೆಂಟ್ ಆಗಿ ಹೆಜ್ಜೆಗಳನ್ನ ಡಿಕೆ ಶಿವಕುಮಾರ್ ಇಡ್ತಾ ಇದ್ದಾರೆ. ನಿಗೂಢವಾದಂತ ಹೆಜ್ಜೆಗಳು ಇದು, ಯಾರಿಗೂ ಕೂಡ ಬಹಳ ಈಸಿಯಾಗಿ ಅರ್ಥ ಆಗೋದಿಲ್ಲ. ಆ ತರದ ಹೆಜ್ಜೆಗಳನ್ನ ಸದ್ಯಕ್ಕೆ ಡಿಕೆ ಶಿವಕುಮಾರ್ ಇಡ್ತಾ ಇದ್ದಾರೆ. ಮತ್ತೆ ಸಿಎಂ ಕನಸನ್ನ ಕಾಣ್ತಿರುವಂತ ಡಿಕೆ ಶಿವಕುಮಾರ್ ಅವರಿಗೆ ಪಕ್ಷದಲ್ಲಿ ಕೆಲವರನ್ನ ವಿಶ್ವಾಸಕ್ಕೆ ತಗೊಳ್ಳೋದು ಬಹಳ ಕಷ್ಟ ಆಗ್ತಿದೆ. ಈ ನಿಟ್ಟಲ್ಲಿ ಸದ್ಯಕ್ಕೆ ಹೈಕಮಾಂಡ್ ನಾಯಕರ ಭೇಟಿ ಬೆನ್ನಲ್ಲೇ ದೇವರ ಮೊರೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಇವತ್ತು ತಮಿಳುನಾಡಿನ ಎರಡು ಐತಿಹಾಸಿಕ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನ ಕೊಡೋ ಮುಖಾಂತರ ವಿಶೇಷ ಪೂಜೆಯನ್ನ ಮಾಡಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಬೇಡ್ಕೊಳ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Karthik. Karthik, ಈ ಹಿಂದೆನೂ ಈ ಧಾರ್ಮಿಕ ಕ್ಷೇತ್ರಗಳಿಗೆ ಡಿಕೆ ಶಿವಕುಮಾರ್ ಅವರು ವಿಸಿಟ್ ಮಾಡಿದ್ರು. ಈಗ ಬಹಿರಂಗವಾಗಿ ಒಂದಿಷ್ಟು ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇದ್ರೆ ಡಿಕೆ ಶಿವಕುಮಾರ್ ಅವರ ಹೆಜ್ಜೆ ನಿಗೂಢವಾಗಿದೆ. ಕಾರ್ತಿಕ್.
ಖಂಡಿತ ಶರ್ಮಿತಾ ಶೆಟ್ಟಿ, ಪ್ರತಿ ಬಾರಿಯೂ ಕೂಡ ಡಿಕೆ ಶಿವಕುಮಾರ್ ಯಾವೆಲ್ಲ ಸಂದರ್ಭದಲ್ಲಿ ಸಂದಿಗ್ಧ ಸ್ಥಿತಿಗೆ ಒಳಗಾಗ್ತಾರೋ ಆ ಸಂದರ್ಭದಲ್ಲಿ ದೇವಿಯ ಮೊರೆಯನ್ನ ಹೋಗುವಂಥದ್ದು ಅವರು ಅಂದ್ರೆ ಸಾಮಾನ್ಯ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ತಮಿಳುನಾಡಿನ ಎರಡು ದೇವಸ್ಥಾನಗಳಿಗೆ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಹೋಗಿದ್ರು. ಇವತ್ತು ಕೂಡ ಅವರು ತಮಿಳುನಾಡಿನ ಎರಡು ದೇವಸ್ಥಾನಗಳಿಗೆ ಪ್ರಮುಖವಾಗಿ ಭೇಟಿಯನ್ನು ಕೊಟ್ಟು ಅಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಿದ್ದಾರೆ. ಇವತ್ತು 8 ಗಂಟೆಗೆ ಬೆಂಗಳೂರಿನಿಂದ ಹೊರಟಿರುವಂತಹ ಡಿಕೆ ಶಿವಕುಮಾರ್ ಅವರು 10:30ಕ್ಕೆ ಕುಂಭಕೋಣಂನಲ್ಲಿರುವಂತಹ ಪ್ರತ್ಯಂಗಿರ ದೇವಿ ದೇವಸ್ಥಾನಕ್ಕೆ ತಲುಪಿಸ್ತಾರೆ. ಅಲ್ಲಿ ಪ್ರಮುಖವಾಗಿ 30 ನಿಮಿಷಗಳ ಕಾಲ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುತ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಅದರಲ್ಲೂ ಶತ್ರು ನಾಶಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂಜೆ ಪುನಸ್ಕಾರಗಳನ್ನು ಕೂಡ ಅಲ್ಲಿ ಆಗತ್ತೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಅದಾದ ನಂತರದಲ್ಲಿ 11:30ಕ್ಕೆ ಕಾಂಚೀಪುರಂನಲ್ಲಿರುವಂತಹ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಅಲ್ಲೂ ಕೂಡ ವಿಶೇಷವಾಗಿರುವಂತಹ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುತ್ತಿದ್ದಾರೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅವರು ವಿದೇಶದಲ್ಲಿರ್ತಂತಹ ಸಂದರ್ಭದಲ್ಲಿ ಅವರ ವಿರೋಧಿ ಬಣ ಅಂತಲೇ ಹೇಳಿ ಗುರುತಿಸ್ಕೊಳ್ತಾ ಇರ್ತಕ್ಕಂಥ ಅಂದ್ರೆ ಒಂದಿಷ್ಟು ಶಾಸಕರು ಡಿನ್ನರ್ ಸಭೆಗಳನ್ನ ಮಾಡಿದ್ರು. ಇದು ಎಲ್ಲೋ ಒಂದ್ ಕಡೆ ಡಿಕೆ ಶಿವಕುಮಾರ್ ಅವರಿಗೆ ಇರುಸು ಮಿರುಸಾಗಿತ್ತು. ತನ್ನ ಏನು ಪ್ರಬಲ ಆಕಾಂಕ್ಷಿ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಸಿಎಂ ಸ್ಥಾನಕ್ಕೆ ಈ ಒಂದು ಸಂದರ್ಭದಲ್ಲಿ ಸಿಎಂ ಬದಲಾವಣೆಯ ಕುರಿತಂತೆ ಚರ್ಚೆಗಳು ಉದ್ಭವ ಆಗಿರುವಂತಹ ಸಂದರ್ಭದಲ್ಲಿಯೇ ಪ್ರತ್ಯೇಕವಾಗಿ ಸಭೆಗಳನ್ನ ಪಕ್ಷದಲ್ಲಿ ಕೆಲವರು ಮಾಡ್ತಾ ಇದ್ದಾರೆ. ತನ್ನ ವಿರೋಧಿ ಬಣ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಒಂದಿಷ್ಟು ಜನ ಸೇರ್ತಾ ಇದ್ದಾರೆ, ಒಗ್ಗೂಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲದರನ್ನು ಕುರಿತ ಇದರಿಂದ ಆಚೆ ಬರೋದಕ್ಕೆ, ತನ್ನ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ದೇವಿಯ ಮೊರೆ ಹೋದ್ರ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಇದು ಕೇವಲ ಈ ಒಂದು ಇವತ್ತಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ಸಂದಿಗ್ಧ ಸ್ಥಿತಿ ಯಾವಾಗ ಅವ್ರಿಗೆ ಎದುರಾಗಿತ್ತು, ಸಾಕಷ್ಟು ಸಮಸ್ಯೆಗಳು ಉದ್ಭವವಾಗಿತ್ತು, ಅಂತ ಸಂದರ್ಭದಲ್ಲೂ ಕೂಡ ದೇವಿಯ ಮೊರೆಯನ್ನು ಹೋಗಿದ್ರು. IT ED ದಾಳಿಯಾದಂಥ ಸಂದರ್ಭದಲ್ಲೂ ಕೂಡ DK Shivakumar ಅವರು ದೇವಸ್ಥಾನಗಳ ಮೊರೆಯನ್ನ ಹೋಗಿದ್ರು. ಇವತ್ತು ಕೂಡ ಅಂದ್ರೆ ವಿಶೇಷವಾಗಿ ತಮಿಳುನಾಡಿನ ಎರಡು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಿದ್ದಾರೆ. ಪ್ರಮುಖವಾಗಿ ಏನು ಪಕ್ಷದ ಒಳಭಾಗದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ಸಾಕಷ್ಟು ಇರುಸು ಮುರುಸು ಇರ್ಬೋದು, ವಿರೋಧಿಗಳು ಹೆಚ್ಚಾಗ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ DK Shivakumar ಅವರು ದೇವಿಯ ಮೊರೆ ಹೋಗಿರ್ತಕ್ಕಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಅದರಲ್ಲೂ ಶತ್ರು ವಿನಾಶಕ್ಕೆ ಸಂಬಂಧಪಟ್ಟಂತೆ ಹಲವು ಪೂಜೆ ಪುನಸ್ಕಾರಗಳನ್ನ ಎರಡೂ ದೇವಸ್ಥಾನಗಳಲ್ಲಿ ಮಾಡಲಾಗ್ತದೆ ಅನ್ನುವಂಥದ್ದು ಮಾಹಿತಿಯು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. Sharmita Shetty.
Fine, thank you Karthik ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.